ಸಾವಿರ ಸಸಿ ನೆಡುವ ಅಭಿಯಾನಕ್ಕೆ ತಾತಳಗೇರದಲ್ಲಿ ಎತ್ತಿನ ಗಾಡಿಯಲ್ಲಿ ಸಸಿಗಳ ಮೆರವಣಿಗೆ ಮಾಡಿ ಅದ್ಧೂರಿ ಚಾಲನೆ ನೀಡಿದ ಉಮೇಶ್ ಕೆ ಮುದ್ದಾಳ್ ಹೌದು ಯಾದಗಿರಿ ಜಿಲ್ಲೆಯಾದ್ಯಂತ ಐದು ಸಾವಿರ ಸಸಿ ನೆಡುವ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳೂರು ಹೇಳಿದ್ದಾರೆ ಜಿಲ್ಲೆಯ ಗುರುಮಟ್ಕಲ್ ತಾಲೂಕಿನ ತಾತಳಗೇರಾ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ಸಸಿ ನೆಡುವ ಅಭಿಯಾನದ ಅಂಗವಾಗಿ ಸಿಂಗರಿಸಿದ ಎತ್ತಿನ ಗಾಡಿಯಲ್ಲಿ ಸಸಿಗಳನ್ನಿಟ್ಟು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭಾಜ ಭಜಂತ್ರಿಗಳ ಸಮೇತ ನಡೆಸಿದ ಮೆರವಣಿಗೆಗೆ ಅದ್ಧೂರಿ ಚಾಲನೆ ನಮ್ಮ ನೀಡಿ ಮಾತನಾಡಿದರು ಈ ಬಾರಿಯ ಮುಂಗಾರಿನಲ್ಲಿ ಇಂಥ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು ಇದು ಗ್ರಾಮದಲ್ಲಿ ಚಾಲನೆ ನೀಡಿದ ಅಭಿಯಾನ ಗ್ರಾಮ ಹೋಬಳಿ ತಾಲೂಕು ಸೇರಿದಂತೆ ವಿವಿಧೆಡೆ ಸಂಚರಿಸಿ ಸಸಿ ನೆಡಲಾಗುವುದು ಬರುವ ಆಗಸ್ಟ್ ತಿಂಗಳ ಕೊನೆಯವರೆಗೆ ಈ ಅಭಿಯಾನ ನಡೆಯಲಿದೆ ಅಂತ ತಿಳಿಸಿದರು ಪ್ರತಿಯೊಬ್ಬರು ಸಸಿಗಳನ್ನು ನೆಟ್ಟು ಅದಕ್ಕೆ ತಮ್ಮ ಮಕ್ಕಳ ಹೆಸರನ್ನು ಇಟ್ಟು ಬೆಳೆಸಬೇಕು ಮಕ್ಕಳಂತೆ ಸಸಿಗಳನ್ನು ಬೆಳೆಸಿ ದೊಡ್ಡ ಮರಗಳನ್ನಾಗಿ ಮಾಡಿದಲ್ಲಿ ಪರಿಸರ ರಕ್ಷಣೆ ಆಗ್ತದೆ ಇದರಿಂದ ಮುಂದಿನ ಪೀಳಿಗೆಗೆ ಉತ್ತಮ ವಾತಾವರಣ ಬಿಟ್ಟುಕೊಟ್ಟು ಹೋಗಲು ಸಾಧ್ಯವಾಗ್ತದೆ ಅಂತ ಹೇಳಿದರು ಎನ್ ಕೆ ಎಸ್ ಫೋರ್ ನ್ಯೂಸ್ ಬ್ಯೂರೋ ಯಾದಗಿರಿ ಇಲ್ಲ ಯಾದಗಿರಿ ತಾಲೂಕು ಅಲ್ಲ ರಾಜ್ಯಾದ್ಯಂತ ಪ್ರತಿಯೊಬ್ಬರು ಸಸಿ ನೆಡಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯದಿಂದ ಸುಮಾರು ಐದು ಸಾವಿರ ಸಸಿಗಳು ನಡ್ಬೇಕಂತಕ್ಕಂಥದ್ದು ನನ್ನ ಅನಿಸಿಕೆ ಅದ ಇವತ್ತು ಚಾಲು ಆಗಿದ್ದನ್ನು ಸುಮಾರು ಆಗಸ್ಟ್ವರೆಗೆ ಸುಮಾರು ಐದು ಸಾವಿರ ಸಸಿ ಹಾಕ್ಬೇಕು ನಮ್ಮ ಗುರಿ ಅದ ಅದರಲ್ಲಿ ವಿಶೇಷವಾಗಿ ಇವತ್ತು ತಾತಳಗಿರಿ ಗ್ರಾಮದಲ್ಲಿಂತ ಅದ್ದೂರಿ ಆಯ್ಕಿಸಿ ಸಸಿ ನೆಡುವ ಕಾರ್ಯಕ್ರಮ ವಿನೂತನವಾಗಿ ಆರಂಭಗೊಂಡಿದ್ದಕ್ಕ ನೋಡಿದರೆ ಭಾಳ ಖುಷಿ ಅನಿಸ್ತದೆ ಮುಂದಿನ ದಿವಸದಲ್ಲಿ ನಾವು ಹೆಚ್ಚಿನ ಸಚಿ ಹಂಚಲು ಪ್ರೋತ್ಸಾಹ ಮಾಡಬೇಕು ಎಲ್ಲ ರೈತರು ಶಾಲಾ ಮಕ್ಕಳು ಇವತ್ತು ತಾತಳಗಿರಿ ಗ್ರಾಮದ ಶಾಲಾ ಆವರಣದಲ್ಲಿ ಇವತ್ತಿನ ದಿವಸ ಶಿಕ್ಷಕರು ಮತ್ತು ಮಕ್ಕಳ ಮತ್ತು ಗ್ರಾಮಸ್ಥರು ಮಹಿಳೆಯರು ಎಲ್ಲರೂ ಸಂಘಟನೆ ನೇತೃತ್ವದಲ್ಲಿ ಇವತ್ತೇನದ ವಿನೂತನವಾಗಿ ಎತ್ತಿನ ಬಂಡಿಯಲ್ಲಿ ಸಸಿಗಳನ್ನು ಇಟ್ಟು ಮೆರವಣಿಗೆ ಮಾಡಿರ್ತಕ್ಕಂಥದ್ದು ನಮಗೆ ಭಾಳ ಸಂತೋಷ ಆಗ್ಯದ ಮುಂದಿನ ದಿವಸದಲ್ಲಿ ಎಲ್ಲ ಗ್ರಾಮಗಳ ಹೋಬಳಿ ಹೋಬಳಿದಲ್ಲಿ ಎಲ್ಲ ಗಿಡಗಳನ್ನು ಹಚ್ಚಿ ಅದು ಪೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆಗೆ ನಮ್ಮ ಎಲ್ಲರ ಜವಾಬ್ದಾರಿ ಆದ ಸಸಿಯನ್ನು ಮಕ್ಕಳ ಹೆಸರಿಟ್ಟು ಬೆಳೆಸ್ಬೇಕಂತಕ್ಕಂಥದ್ದೇ ನಮ್ಮ ಅಭಿಪ್ರಾಯ ಅದ ಒಂದೊಂದು ಸಸಿ ಒಂದೊಂದು ಮಕ್ಕಳ ಇಡಬೇಕು ಇಟ್ಟು ಬೆಳೆಸಿದಾಗ ಮಾತ್ರ ಪೋಷಣೆ ಮಾಡಿದಾಗ ಮುಂದಿನ ದಿವಸದಲ್ಲಿ ನಮ್ಮ ಉಸಿರಾಟಕ್ಕೆ ನಾವು ಅನುಕೂಲ ಆಗ್ತದ ಹಸುರನ್ನು ಬೆಳೆಸಿ ಕಾಡನ್ನು ಉಳಿಸಿ ಅಂತಕ್ಕಂಥ ಕಾರ್ಯಕ್ರಮ ಉಮೇಶ್ ಮುದ್ದಾ ಅವರ ನಡೆ ಶಶಿ ನಡುವ ಕರೆ ಕಾರ್ಯಕ್ರಮಕ್ಕೆ ಇವತ್ತು ಅದ್ದೂರಿಯಾಗಿ ಚಾಲೆಂಜ್ ಸಿಕ್ಕದ ಮುಂದಿನ ದಿವಸ ಕೂಡ ಮೂರು ತಿಂಗಳಲ್ಲಿ ವಿನೂತನ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಮುಗಿಸಿ ಮುಕ್ತಾಯಕ್ಕೂ ನಾವು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಲಿಕ್ಕೂ ನಿರ್ಧರಿಸಿದ್ದೀವಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಶುಭ ಮುಂಜಾನೆ ಎಂದು ನಮ್ಮ ತಾತ ಕಾರ್ಯಕ್ರಮದಲ್ಲಿ ಶಾಲಾ ಆವರಣದಲ್ಲಿ ನನಗೆ ತೊಂಬತ್ತೆರಡು ಅಂಕಗಳನ್ನು ಗಳಿಸಿದ ಸೈನ್ಸ್ ವಿಭಾಗದಲ್ಲಿ ಸನ್ಮಾನ ಮಾಡಿದ್ದ ಅದನ್ನು ನೋಡಿ ನನಗೆ ಭಾಳ ತುಂಬ ಖುಷಿ ಆಗ್ತಿದೆ ನಾ ಇನ್ನೂ ಈ ಸಪೋರ್ಟಿಂದ ಮುಂದೆ ಹೋಗಲು ಬುಭ ಅನುಭವದಿಂದ ಮುಂದೆ ಹೋಗಲು ಬಯಸುತ್ತೇನೆ ನಮಗೆ ಕನಕಪ್ಪ ತಂದೆ ಲಕ್ಷ್ಮಣ ಮೇಧ ರೈ ಇಂದು ನಮ್ಮ ತಾತಳಗೆರೆ ಗ್ರಾಮದಲ್ಲಿ ಸಸಿ ನಡ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಮತ್ತು ಚಾಲನೆ ಮುಖಾಂತರ ಎತ್ತು ಬಂಡಿ ಮುಖಾಂತರ ವಿರ್ಜಂಭಣೆಯಿಂದ ಚಾಲನೆ ನೀಡಿದರು ಯಾರು ಉಮೇಶ್ ಅಣ್ಣ ಉಮೇಶ್ ಕೆ ಮುದ್ನಾಳ ಅಣ್ಣವರು ಆ ಈ ಸಂದರ್ಭದಲ್ಲಿ ಶಾಲೆಯಲ್ಲಿ ಸಸಿ ನೆಟ್ಟು ಮತ್ತು ನಮ್ಮ ಶಾಲೆಯಲ್ಲಿ ಮ ವಿದ್ಯಾರ್ಥಿ ಕನಕಪ್ಪ ಎಂಬ ವಿದ್ಯಾರ್ಥಿ ಸರ್ಕಾರಿ ಶಾಲೆಯಲ್ಲಿ ಓದಿ ಮತ್ತು ಸೈನ್ಸ್ ಸ್ಟೂಡೆಂಟ್ ನೈಂಟಿ ಒನ್ ಪರ್ಸೆಂಟೇಜ್ ಮಾಡಿದ್ದು ಅವನಿಗೆ ಸನ್ಮಾನ ಮಾಡಿದ್ದಕ್ಕಾಗಿ ನಾವು ನಮ್ಮ ಊರಿನ ಪರವಾಗಿ ಎಲ್ಲರ ಎಲ್ಲರ ಪರವಾಗಿ ಉಮೇಶ್ ಅಣ್ಣ ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ ಮತ್ತು ಇದೇ ರೀತಿ ನನ್ನ ಹೆಸರು ಶರಣಪ್ಪ ಮಲ್ಲೆಪಲ್ಲಿ ತಾತಾಳಗಿಯರು ಈ ಸಸಿ ನೆಡುವ ಸಸಿ ನೆಡುವ ಸಭೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿದ್ದೇವೆ ಈ ಸಸಿ ಮೂಲಕಂತ್ರ ಮುದ್ನೇಳಿ ಓಮೇಶ್ ಕೆ ಅವರಿಂದ ನೇತೃತ್ವದಿಂದ ಈ ಸಸ್ಯಗಳನ್ನು ಪ್ರಾರಂಭ ಮಾಡಿದ್ವಿ ಸುತ್ತ ನಾ ಈ ಥರ ಮಾಡಬೇಕು ಗಿಡ ಬೆಳೆದ್ರೆ ನಾವು ನಾವು ಬೆಳೆದ್ರೆ ಗಿಡಗಳು ಆ ಗಿಡಗಳಿಂದ ನಮ್ಗೆ ತನು ಕೊಡ್ತದೆ ತಂಪು ಕೊಡ್ತದ ಮಳೆನ ಬರ್ತದೆ ಎಲ್ಲ ಗಾಳಿ ಬೀಳಿ ಎಲ್ಲ ಚೆನ್ನಾಗಿರ್ತದ ಈ ಥರ ಎಲ್ಲ ಸುತ್ತ ಮುತ್ತ ನಾಕಳ್ಳಿ ಕಳ್ಳಿ ಹೆಸರು ಬರಲಿ ಈ ಥರ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾನು ಒಂದೆರಡು ಎರಡು ಮಾತು ಮುಗಿಸ್ತೀನಿ ಮಲ್ಲಿಕಾರ್ಜುನ್ ತಾತಳಗಿಯರ ಅಧ್ಯಕ್ಷ ನಾವು ತಾತಳಗೇರಿ ಗ್ರಾಮದಲ್ಲಿ ಸಸ್ಯ ನೆಡುವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಇವತ್ತು ಆದ್ದರಿಂದ ನಮ್ಮ ಊರಿನ ಗ್ರಾಮಸ್ಥರು ನಾವು ಶಿಕ್ಷಕರು ಶಾಲಾ ವಿದ್ಯಾರ್ಥಿಗಳು ನಮ್ಮ ಊರಿನಲ್ಲಿ ಪ್ರತಿ ಮನೆಗೊಂದು ಸಸ್ಯ ಇಡಬೇಕಂತೇಳಿ ನಮ್ಮದೊಂದು ಆಸಕ್ತಿಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ ಇನ್ನು ಮುಂದೆ ನಮ್ಮ ಊರಲ್ಲಿ ಪ್ರತಿಯೊಂದು ಮನೆಗೆ ಸಸ್ಯಗಳು ನಡಬೇಕು ಎಲ್ಲ ಸಹ ಅಧಿಕಾರಿಗಳು ನಮಗೆ ಸಪೋರ್ಟ್ ಮಾಡಬೇಕು ಇವತ್ತು ದಿವಸದಲ್ಲಿ ಅಂತ ನಾವು ಕೇಳ್ತಾ ಇದ್ದೀವಿ ಯಾಕಂತಂದರೆ ತಾತಳಗಿರಿ ಗ್ರಾಮ ಗುಡ್ಡುಗಾಡು ಪ್ರದೇಶದಲ್ಲಿ ಅಂತ ಇದು ಅದ್ರಿಗೋಸ್ಕರ ಎಲ್ಲ